ನೀವು ಯಾರೂ ಕೂಡ ಯೋಚನೆಯನ್ನು ಮಾಡೋಕ್ಕಾಗದಂಥ ಸ್ಪರ್ಧಿ ಈಗ ಮನೆಯಿಂದ ಹೊರಬಿದ್ದಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಇದೇ ಮೊದಲನೇ ವಾರ ಎಲಿಮಿನೇಷನ್ ಪ್ರಕ್ರಿಯೆ ಕೂಡ ನಡೀತಿದೆ. ಆದರೆ ಒಂದು ಮಾತು ಹೇಳ್ತೀನಿ ಸ್ನೇಹಿತರೆ, ಈ ವಾರದ ಎಲಿಮಿನೇಷನಲ್ಲಿ ಯಾರೇ ಮೊದಲನೇ ವಾರ ಹೊರಗೆ ಬಂದರೂ ಕೂಡ ನಿಜಕ್ಕೂ ಕೂಡ ಅವ್ರಿಗೆ ಒಂದು ರೀತಿಯಲ್ಲಿ ಅನ್ಲಕ್ಕಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಸೀಸನ್ ಕೂಡ ಸೀಸನ್ 10ಕ್ಕಿಂತ 11ನೇ ಸೀಸನ್ ಭಾರಿ ದೊಡ್ಡ ಮಟ್ಟಿಗೆ ಹೋಗಲಿದೆ. ಈ ಮೊದಲನೇ ವಾರದಲ್ಲಿ ಯಾರಾದರೂ ಹೊರಗೆ ಬಂದರೆ ಮಾತ್ರ ನಿಜಕ್ಕೂ ಕೂಡ ಅವ್ರು ಅನ್ಲಕ್ಕಿನೇ ಆಗ್ತಾರೆ. ಯಾಕೆಂದರೆ ಈ ಸೀಸನಲ್ಲಿ ಇದ್ದವರು ಒಳ್ಳೆಯ ಹೆಸರು ತಗೊಳ್ಳೋದಂತೂ ಗ್ಯಾರಂಟಿ ಅಂತಲೂ ಕೂಡ ಹೇಳ್ಬೋದು. ಮತ್ತಷ್ಟು ಮನೆ ಮನೆ ಮಾತಾಗೋದಂತೂ ಎರಡು ಮಾತಿಲ್ಲ. ಇನ್ನು ಈ ಸಾಲಿನಲ್ಲಿ ಇವತ್ತು ಲಾಯರ್ ಜಗದೀಶ್ ಅವರಿಗೆ ಫುಲ್ ಕ್ಲಾಸ್ ಅಂತ ಕೂಡ ತೆಗೆದುಕೊಳ್ಳಲಿದ್ದಾರೆ ಸುದೀಪ್ ಅವರು. ಇನ್ನು ಕೆಲ ಮಾಹಿತಿಗಳ ಪ್ರಕಾರ ಲಾಯರ್ ಜಗದೀಶ್ ಅಥವಾ ಚೈತ್ರಾ ಕುಂದಾಪುರ ಅವರು ಇವರಿಬ್ಬರು ಹೊರಗೆ ಬರಬೇಕು ಅಂತೇಳಿ ಸಾಕಷ್ಟು ಜನ ಮಟ್ಟಿಗೆ ವೋಟಿಂಗ್ ಮಾಡ್ತಿದ್ದಾರಂತೆ. ಇನ್ನು ಕೆಲವರು ಮಾನಸ ಅವ್ರನ್ನೂ ಕೂಡ ಹೊರಗೆ ಹಾಕಬೇಕು ಅಂತ ಸಹ ಮತ್ತಷ್ಟು ಕಡೆ ಪ್ರೆಸ್ ಮೀಟ್ಗಳು ಕೂಡ ಮಾಡ್ತಾರೆ, ನೀವು ನೋಡ್ತಿರ್ಬೋದು. ಗಂಡ ಹೆಂಡತಿ ಮಕ್ಕಳೆಲ್ಲ ಅವ್ರನ್ನೇ ಕಳಿಸ್ಬಿಡಿ, ಬೇರೆಯವರೆಲ್ಲ ಕರ್ನಾಟಕದಲ್ಲಿ ಸುಮ್ಮನೆ ಇರೋದಲ್ವ ಅಂತೇಳಿ ಈ ಗಲಾಟೆ ಕೂಡ ಮಾಡ್ತಿದ್ದಾರೆ. ಆ ಕಾರಣಕ್ಕೆ ಮಾನಸ ಹೊರಗೆ ಹಾಕಬೇಕು ಅಂತ ಹೇಳ್ತಿದ್ದಾರೆ. ಆದರೆ ಸದ್ಯದ ಮಾಹಿತಿ ಪ್ರಕಾರ ಈ ವಾರ ಹಂಸ ಅವರು ಹೊರಗೆ ಬರಲಿದ್ದಾರೆ ಅಂತಲೂ ಸಹ ಹೇಳಲಾಗ್ತಾ ಇದೆ.